ಬಂದು ಆಳ ಹೇಳದ ಸ್ವತಃ ಶರಣ ಬಸವ ಬಂದ, ನನಗ ಸಾವಿರದ ಒಂದ ರೂಪಾಯಿ ಕೊಡಬೇಕಾವಾಗ.
ಜಿಯ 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 ಜಿ ಹಾ.
ಸಾವಿರ ರೂಪಾಯಿ ಕೊಡಬೇಕಂದ, ಪ್ರಸಾದ ಕೊಟ್ಟೀನಿ ನಾನು.
ಹೌದು.
ಅಲ್ಲ ಗಂಡ ಕೂಸ ಹುಟ್ಟ್ಯದಂದ್ರು ಶರಣ ಇವರೀಗ.
ಹೌದು ಹೌದು.
ಹಾವನೂರ ಗೌಡ್ರ ಅಂದ್ರು ಎಲ್ಲಿ ತೊಟ್ಟಿಲ ಕಟ್ಟ್ಯಾರ ಮನಿಯಾಗ, ಅಲ್ರಿ ಮಗನೇಯ ಹುಟ್ಟ್ಯೇ ಇಲ್ಲ ನಮ್ಮ ಮನಿಯಾಗ.
ಮನೆಯಾಗ.
ಪಾರ್ವತಿ ಗೌಡ್ತಿ ಹೊರಗ ಬಂದಳು, ಶರಣ ಬಸವ ಅಂತಾನ, ನಾನು ಕೊಟ್ಟ ಪ್ರಸಾದ ಎಲ್ಲಿ ಇಟ್ಟಿದಿ ಆವಾಗ.
ಜಿಯ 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 ಜಿ. ಹೌದು.
ಅಲ್ಲಿ ಹಿಡಿದು ಇಲ್ಲಿ ಬಡಿಗೆ ವಿಷಯ ತೆಗೆದಿದರಾಗ, ಮೊದಲ ನಿನಗೆಯ ನೋಡಲಾಕ ಕರ್ಶಾರ ನಮಗ.
ಆಗ
ಹಂಗೆ ನೋಡಕ ಬಂದಿಲ್ಲ ನೀನು ಹೇಳಿ ಕಳಿಸಿದ ಮ್ಯಾಲ, ಇಲ್ಲೊಂದ ಹೆಣ್ಣ ಐತಿ ಹೇಳ್ಯಾರ ಆವಾಗ.
ಜಿಯ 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 ಜಿ ಹಾ.
ಯಾಕ ಅಂದ್ರ ತಿಳ್ಕೊ, ಇದು ಶರೀರ ಸಜೀವದಲ್ಲಿ
ಹೌದು ಹೌದು.
ನಿನಗ ನೋಡಗ ಬರಗ ಒಬ್ಬ ನಡಬರಗ ಇರತಾನ ಆವಾಗ.
ಹೌದು.
ಅವ ಹಂಗೆ ಅಲ್ಲ ಬ್ರೋಕರ್ ಒಬ್ಬವ ಕೇಳೋ ಒಳ ಒಳಗ, ಇದು ಹೋಗ್ಲಾರ್ದ ಹೆಣ್ಣಿದ್ರ ಹತ್ತು ಸಾವಿರ ತಗೋತಾನ ಆವಾಗ.
ಆಗ
ದಾರು ಕುಡುವುದು ಬಡಿಬಾರ್ದು, ಹುಡುಗ ಮಾತ್ರ ಚಲೋ ಇರಬೇಕು, ಬೇಡದಷ್ಟು ಬೆಳ್ಳಿ ಬಂಗಾರ ಕೊಡತೇವವನೀಗ.
ಜಿಯ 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 ಜಿ ಹಾ.
ನಿನಗ ನಾನು ತರಬೇಕಾದ್ರ ಹಂಗೆ ಬಂದಿಲ್ಲ ನೀನು.
ಹೌದು ಹೌದಲ್ರಿ.
ಏ ದಂಡ ತಗೊಂಡೆ ಕರ್ಕೊಂಡು ಬಂದ ಖಬರಿಲ್ಲ ನಿನಗ.
ಹೌದು ಹೌದು.
ಒಂದ ತೊಲಿಯ ರೋಕ ಲಕ್ಷ ತಗೊಂಡು ತಂದನ ಮನಿಯಾಗ, ಅಂದ್ರ ಮಾಲಕ ನಾಯಿ ತಮ್ಮ ಸಾಕ್ಯಾನವಾಗ.
ಆಗ
ಮಾಲಕ ನಾಯಿ ಸಾಕ್ತಾನ, ನಾಯಿಗೆ ಕೇಳೋ ಇದುವ ನಿನ್ನ ಹೆಣ ಸದ್ಯಕ್ಕೆ ಹೋಯಿತು ಗಂಡನ ಊರಾಗ.
ಆಗ ಜಿಯ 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 ಜಿ ಹಾ.
ನಿನ್ನ ಹೆಣ ಸದಿಗೆ ನಿನ್ನ ಗಂಡನ ಮನಿ ಒಳಗೆ ಹೋಯಿತು.
ಹೌದ್ ಹೌದು.
ನನ್ನ ಗಂಡ ಯಾವಾಗ ಮನ್ಯಾಗ ದುಡೀತು ನಿನ್ನ ಮನಿಯಾಗ.
ಹೌದ್ ಹೌದು.
ನನ್ನ ಮಾಡಕೊಂಡ್ರ ಎಲ್ಲ ನಿಂದು ಚೇಂಜೇ ಆವಾಗ. ಮೊದಲ ಆಧಾರ ಕಾರ್ಡ ಚೇಂಜ ಆಯ್ತ ಆವಾಗ.
ಆಗ
ನಾಲ್ಕೈದ ತಿಂಗಳಿಗೆ ನೀವು ಚೇಂಜ ಆದ್ರಿ, ಯಾವಲ್ಲಿ ಸುದ್ದ ಉಳಿದಿ ಜಗತ್ತದ ಒಳಗ.
ಒಳಗ ಜಿಯ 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 ಜಿ ಹಾ.
ನನಗ ಮುಟ್ಟಿ ನೀನು ಕೆಟ್ಟಿ, ನಿನಗ ಮುಟ್ಟಿ ನಾ ಕೆಟ್ಟಿಲ್ಲ.
ಅದು ಹೆಂಗ್ರಿ ಮಾಸ್ತರ?
ಏ ಅದಕ್ಕೆ ನಿನಗ ಕಟ್ಟಿ ಜಾಗಕ್ಕ ಇಟ್ಟಾರ ಆವಾಗ.
ಹೌದ್ ಹೌದು.
ಅದಕ್ಕೆ ಮನಿ ನೋಡಾಕ ಬರೋ ವಿಷಯ ತೆಗ್ದಾಳ.
ಹೌದಲ್ರಿ.
ಮನಿ ನೋಡಾಕ ಇವನೇ ಬಂದಾನಂತ ನಿನಗೆ ಭ್ರಮಿ ಬಿಡದದ.
ಹೌದ್ ಹೌದು.
ಏಸೋ ಹೆಣ್ಣುಗಳು ಒಂದೊಂದು ಹೋಗ್ಲಾರಕ ತೊಲಿ ಬಂಗಾರ ಹತ್ತತ್ತು ಲಕ್ಷ ರೂಪಾಯಿ ಕೊಟ್ಟು ಮನಿ ಹೋಗ್ಸ್ಯಾರ ತೊಗೊಂಬದ.
ಈಗ ಒಂದೊಂದು ಮಾಸ್ತರ ವಾಟ್ಸಪ್ ಗ್ರೂಪೇ ಮಾಡ್ಯಾರ್ರಿ.
ಆ
ಈ ಹುಡುಗಿ ಕೂಡ ಅದ ನೋಡ್ರಿ, ಆ ಹುಡುಗಿ ಕೂಡ ಅದ ನೋಡ್ರಿ, ಅವೊಂದೊಂದು ಗ್ರೂಪೇ ಮಾಡ್ಯಾರ.
ನೋಡ್ರಿ, ಮತ್ತೆ ಇವೆಲ್ಲ ಬೇಕಾಗ್ಯದ, ನೀವು ಬೇಡ ನಾವು ಬೇಕಂತ ಹಾಕಿರ ಒಳಗಿಲ್ಲ.
ಏ ಹೌದಲ್ರಿ ಮಾಸ್ತರ.
ಅದಕ್ಕೆ ಹೆಂಗೈತೆ ತಿಳ್ಕೊ. ನನಗ ದುರ್ಗೋನ್ ಮುಂದೆ ಕ್ವಾಣ ಕಡ್ದಂಗೆ ಕಡಿತೀನಿ ಅಂತ ಹೇಳ ನಾವ ಯಾರು ಕರಿ ಬಾಲಮ್ಮಗೆ ಯಾವ ಸಾರವಾಡದೊಂದು ಕ್ವಾಣ ಅದು.
ಹೌದ್ ಹೌದು. ಏ ಹೌದಲ್ರಿ ಮಾಸ್ತರ.
ಆದ್ರೆ ನನಗೆ ಸಂಶಯ ಬಂದದ,
ಆ ಏನ್ ಬಂದದ್ರಿ ಮಾಸ್ತರ?
ಆ ಕ್ವಾಣ ಕಡಿಬೇಕಾದ್ರೆ ಹಲಾಲ್ ಮಾಡ್ತಾನಂತಿವ.
ಹೌದ್ ಹೌದು.
ಏ ಕಿಸ್ಬಾಯ, ಹಲಾಲ್ ಮಾಡೋದು ಈಗ ಬಂದ ಝಟ್ಕ ಹೊಡಿತಾರ ಅದಕ್ಕೆ.
ಹೌದ್ ಹೌದಲ್ರಿ ಮಾಸ್ತರ.
ಆದ್ರೆ ನಿನಗೆ ಗೊತ್ತಿಲ್ಲ, ನಿನ್ನ ಎಮ್ಮೆ ಗಬ್ಬಿಗೆ ಬತ್ತಂದ್ರೆ ಮತ್ತೆ ಮಶಮಾಳ ಕ್ವಾಣ ಬಲಿಯಕ್ಕೆ ಬರ್ಬೇಕದು ಎಮ್ಮೆ ಅಂತೇಳಿ ಖಬರ್ ಇಟ್ಕೊಂಡು ಮಾತಾಡ ನೀವು.
ಹೌದ್ ಹೌದು. ಹೌದ್ ಹೌದು. ಏ ಹೌದಲ್ರಿ ಮಾಸ್ತರ.
ಎಷ್ಟು ಒಟ್ಟು ಹಲಾಲ ಆದ್ರೆ ಹೊಯ್ಕೊಂಡ್ರಿ ಮೂರು ಮಂದಿ ಕುಟ್ಟಿಗೆ ಒಂದರ ಬೇಕಂತ ಇಟ್ಕೋರಿ ಇಟ್ಕೋರಿ ನೀವು.
ಹೌದ್ ಹೌದು. ಏ ಬೇಕಲ್ರಿ ಮಾಸ್ತರ. ಹೌದ್
ಯಾಕ ತಿಳ್ಕೊಂಡು ನಾ ಮಾತಾಡಿ ಮಾತಾಡ್ಸೋಬೇಡ. ಮಾತಾಡ್ದೆ ಅಂದ್ರೆ ರೋಗ ಬೈ ಟೋಕಂತ ನಂದು ಒಂದು ಬೇಗಳಿಗೆ ಐವತ್ತು ಬೇಗಳು ರೆಡಿ ಇರ್ತಾವ ಇಂತ ಆಟಿರ್ಲೆ ಕರ್ನಾಟಕ ತಿರುಗಂಗಿಲ್ಲ.
ಹೌದ್ ಹೌದ್. ಹೌದ್ ಹೌದು. ಹೌದಲ್ರಿ.
ಜೀವದ ಛಾಯ ಇಲ್ಲದೆ ಶರೀರ ಏನು ಕೆಲಸ ಮಾಡ್ತು, ಯಾವ ದೇವಿ ಎಲ್ಲೆದಾಳ, ಈ ಸದ್ಯ ಏನು ಊಟ ಮಾಡ್ತಾಳ ನನಗೆ ತೋರ್ಸು.
ಹೌದ್ ಹೌದ್ ಹೌದು. ಹೌದಲ್ರಿ ಮಾಸ್ತರ.
ಹೌದಲ್ಲ?
ಹೌದ್ ಹೌದು.
ಜೀವ ಯಾವಲ್ಲಿ ಲಗ್ನ ಆಯಿತು, ಪರಮಾತ್ಮ ಈ ಪ್ರಕಾರವಾಗಿ ಅದಾನ ಅಂತ ನೀ ಹೇಳಿದೆ.
ಹೌದ್
ಆದ್ರ ಜೀವದ ಸಂಘ ಇಲ್ಲದೆ ಯಾವ ದೇವಿ ಏನು ಕೆಲಸ ಮಾಡಿದ್ಲು, ಎಷ್ಟು ದಿನಕ್ಕೆ ಸೃಷ್ಟಿ ರಚನೆ ಮಾಡಿದೆ, ಈ ಸೃಷ್ಟಿ ಯಾರಿಂದ ಆಯ್ತು?
ಹೌದ್ ಹೌದು. ಹೌದಲ್ರಿ.
ಇಲ್ಲಿಕಂದ್ರೆ ನನ್ನ ಭಗವಂತನಿಂದ ಇಷ್ಟು ದಿನಕ್ಕೆ ಸೃಷ್ಟಿ ಆಯ್ತಂತ ನಾನು ಲೇಖ ಕೊಡ್ತೀನಿ.
ಹೌದ್ ಹೌದು.
ಯಾಕಂದ್ರೆ ತಿಳ್ಕೊ, ಬೋಗಸ್ ಮಾತಾಡ ಹೋಗುತ್ತೆ ಅಂತಂದಿಲ್ಲ, ಬೋಗಸ್ ಮಾತಾಡಕ್ ಬಂದಿಲ್ಲ, ಲೇಖ ಪ್ರಕಾರ ಮಾತಾಡಿನಿ.
ಹೌದ್ ಹೌದ್ ಹೌದು.
ನೀ ಏನು ಪದ ಆಡಿದ್ ನೋಡ, ಈ ಶರೀರದೊಳಗೆ ಒಂದು ಸಂಬಂಧ ಇಲ್ಲ ಅದು
ಹೌದ್ ಹೌದ್ ಹೌದು.
ಒಂದು.
ಹೌದ್
ಯಾಕ ತಿಳ್ಕೊ, ಜೀವಕ ಮತ್ತು ಶರೀರಕ್ಕ ಅಂತರಗಳನ್ನು ಯಾವ ಪ್ರಕಾರವಾಗಿ ಇದು ಒಂದು ಭಗವಂತ ಆಟ ಮಾಡ್ಯಾನ, ಗೊಂಬೆ ರಚನೆ ಮಾಡ್ಯಾನ ಅಂತ ಇಷ್ಟು ಲೇಖ ಅದ.
ಹೌದ್ ಹೌದು.
ಮತ್ತೇನ್ರ ಹಿಂಗೆ ಅಕ್ಕಿ ಕಾಳು ಬಿದ್ದು ಹಂಗೆ ಹದಿನೆಂಟು ಪುರಾಣದಾಗ ಲೇಖಿತ ತಿಳ್ಕೊನಿ, ಏ ನಿಂದು ಹೆಣ್ಣು ನಿಂದ ಹಿಂಗೆ ಆಗ್ಯದ ಅಂತ ಹೇಳ್ತೀನಿ.
ಹೌದಲ್ರಿ. ಹೌದ್ ಹೌದು.
ನಾ ಏನು ಹೇಳಕತ್ತೀನಿ, ಜೀವ ಒಳಗೆ ಹೊಗಸಂಗೆ ಇಲ್ಲ.
ಹೌದ್ ಹೌದು.
ಮ್ಯಾಲ ಸೂರ್ಯ ಸಾವಿರ ಕೊಡಗಳು ತಳಗಿರ್ತಾವ, ಕೊಡದಾಗೂ ಸೂರ್ಯನ ಕಿರಣದ ಮ್ಯಾಗೂ ಅದ.
ಏ ಅದ ಅಲ್ರಿ ಮಾಸ್ತರ.
ಮತ್ ಬರೇ ಕೊಡ ಆಟಾಗೆ ಕೊಡದಾಗೆ ಕಾಣ್ತಾನ ತಿಳಿದಿ.
ಮ್ಯಾಗು ನೋಡು ಕಾಣ್ತಾನ, ತಳಗು ನೋಡು ಕಾಣ್ತಾನ.
ಹೌದ್
ಹಂಗ ಶರೀರದ ಮೇಲೆ ಹೊರಗ ಜೀವಾತ್ಮದ ಛಾಯಾ, ಶರೀರದ ಒಳಗೆ ಜೀವಿಲ್ಲ.
ಹೌದು ಹೌದು.
ಇದಕ್ಕೆ ಲಗ್ನ ಯಾರು ಮಾಡಕ್ ಬರಂಗಿಲ್ಲ, ಛಾಯಾ ಹೋಗಿಬಿಟ್ಟದ.
ಹೌದಲ್ರಿ.
ಏನ ಇದು ಗಂಡ ಹೆಣ್ಣಲ್ಲ, ಇದು ಒಂದು ಜೀವರಾಶಿ ಅಂತ ಒಂದು ಮೂರ್ತಿ ಅದ.
ಹೌದ್ ಹೌದು.
ಈ ಮೂರ್ತಿ ಎದಕ್ಕೆ ಬಂದೈತಪ್ಪ ಅಂದ್ರೆ ಕೀರ್ತಿ ಗಳಿಸ್ಕೊಳ್ಳೋಕ್ಕೋಸ್ಕರವಾಗಿ ಬಂದದ.
ಹೌದ್ ಹೌದು.
ಈ ಕೀರ್ತಿ ಗಳಿಸ್ಕೊಂಡು ಈ ಮೂರ್ತಿ ಮರಿ ಆಗ್ಬೇಕು.
ಹೌದ್ ಹೌದು.
ಅದಕ್ಕೆ ಹಿಂದಿನ ಜನ್ಮದ ಕರ್ಮಾದಿಗಳು ಕಳ್ಕೊಳಕ್ ಬಂದತ್ತೆ. ಜೀವನೇ ನಿನಗೆ ನೋಡಿಲ್ಲ, ಕರ್ಮ ಯಾವಾಗ ಮಾಡ್ತದ?
ಹೌದ್ ಹೌದಲ್ರಿ ಮಾಸ್ತರ.
ತಯಾರಾಗ್ಲಾರ್ದೆ ಕರ್ಮ ಮಾಡ್ತದ.
ಏ ಮಾಡಕ್ ಬರಂಗಿಲ್ರಿ ಮಾಸ್ತರ.
ಯಾವ ಕರ್ಮ ಮಾಡಿತದ ಜೀವ ಇಲ್ಲಾರ್ದೆ ಅವಾಗ?
ಹೌದ್ ಹೌದ್. ಏ ಮಾಡಕ್ ಬರಂಗಿಲ್ಲಲ್ರಿ.
ಏಯ ವಿಷಯ ಇದು ಆದ ಬಳಿಕ ಮತ್ತೊಂದು ವಿಷಯ ತಗದಿ,
ಹೌದ್ ಹೌದು.
ಪಂಚೆ ಮಹಾಭೂತ ಶರೀರದ ಸುದ್ದಿ ತಗದಾಳಿದರಾಗ.
ಹೌದ್.
ಅಂದ್ರ ವಿಷಯ ತಿಳಿಸ್ಬೇಕು ಆಗ್ಯದಿವರೀಗ. ಅಂದ್ರ ಮಹಾತ್ಮರ ವಿಷಯ ಬೇಕಾಗೆಂತ ಇವರಿ.
ಈಗ
ಮಹಾತ್ಮರೋಳು ಮಹಾತ್ಮರು ಅನೇಕ ಮಂದಿಯಾದ್ರು ಬಿಂದು ಇಲ್ಲದೆ ಏನೋ ಹುಟ್ಟುದಿಲ್ಲ ಅಂದಿದಿ ನನಗ.
ನಮಗ ಜಿಯ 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 ಜಿ ಹಾ.
ಏ ಗುರುತೈತಿಲ್ಲ ಶರಣ ಬಸವೇಶ್ವರನ ಕಾಲದಾಗ.
ಹೌದ್ ಹೌದ್.
ಏ ಶರಣ ಬಸವ ಜನಸಿ ಬಂದ್ರು ಅರಳ ಗುಂಡಿಗ್ಯಾಗ.
ಹೌದ್ ಹೌದು.
ಏ ಮುಂದೆ ಕೇಳೋ ಶರಣರು ಮಾಡ್ತಾರ ಹೆಂಗ ತಮ್ಮ, ಅಲ್ಲಿ ದಾಸೋಗ ಇಟ್ಟು ಊಟ ಮಾಡಿಸಾಗ.
ಆಗ
ಮೂರು ಮಂದಿ ಅಣತಮರು ಶರಣಗ ಹೊರಗ ಹಾಕಿದ್ರ ಸೈತೆ ಕಂಕಿ ಒಳಗ ರಾಶಿ ಶರಣ ಮಾಡಿದ ಆವಾಗ.
ಆವಾಗ ಜಿಯ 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 ಜಿ ಹಾ.
ನಿನ್ನ ಭಗವಂತ ಬಂದು ಭಿಕ್ಷಾ ಬೇಡ್ಯಾನ ಅಂದಿ,
ಹೌದ್ ಹೌದ್.
ನಮ್ಮ ಶರಣ ಬಸವ ಕಂಕ್ಯಗ ರಾಶಿ ಮಾಡ್ಯಾನ ಆವಾಗ. ಸಾಕ್ಷಾತ್ ಭಗವಂತ ಮುತ್ತ ಸುರದಂಗ ಸುರಿದಿದ ಆವಾಗ ಅವೇ ದಾಸಗಿಟ್ಟು ಊಟ ಮಾಡಿಸ್ದ ಬಂದ ಮಂದಿಗ.
ಈಗ
ಮುಂದೆ ದಾಸೋಗ ಇಟ್ಟು ಇವರು ಕಲಬುರಗಿ ಜಿಲ್ಲೆಯಲ್ಲಿ ದುಡ್ಡು ಸ್ವಲ್ಪ ಕಡಿಮೆ ಬಿತ್ತು ಸಾರ್ಥನಾವಾಗ.
ಆಗ ಜಿಯ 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 ಜಿ ಹಾ.
ಮುಂದೆ ಕೇಳೋ ಶರಣ ಬಸವ ಸಾವಿರಕ್ಕೊಂದ ಸಂತಾನ ಸಾರದ.
ಹೌದು ಹೌದು.
ಏ ಮಕ್ಕಳ ಇದ್ದಿದ್ದಿಲ್ಲ ನೋಡು ಹಾವನೂರ ಗೌಡರಿಗ. ಹಾವನೂರ ಗೌಡ್ತಿ ಬಂದು ಪ್ರಸಾದ ತಗೊಂಡ್ಲು ಶರಣರ ಕೈಯಾಗ. ಇದು ಪ್ರಸಾದ ಒಗದ ಬಂದಳು ಹಾವಿನ ಹುತ್ತನ್ಯಾಗ.
ಹುತ್ತಲಾಗ
ಒಂದ ವರುಷ ಗತಿಸಿ ಹೋಯಿತು, ಸಾವಿರ ರೂಪಾಯಿ ಕೊಡಲಿಲ್ಲ. ಒಬ್ಬ ಬಡವ ಮನುಷ್ಯ ಸಾವಿರ ಬೇಡ್ದ ಶರಣರೀಗ.
ಹರಿಗ ಜಿಯ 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 ಜಿ ಹಾ.
ಸಾವಿರ ರೂಪಾಯಿ ಶರಣಗ ಬೇಡದ ಹಾವನೂರಾಗ ಬರತಾವು ಹೋಗುವ.
ಹೌದು ಹೌದು.
ಏ ಗೌಡ್ರು ಕಟ್ಟಿ ಮ್ಯಾಗ ಇದ್ರು ಬಂದಾವಾಗ ಅಲ್ಲಿ ಸಾವಿರ ರೂಪಾಯಿ ಕೊಡಬೇಕಂತ ಶರಣ ಬಸವರೀಗ. ಅಲ್ಲೋ ನಾಯಾಕ ಸಾವಿರ ದುಡ್ಡ ತಗೊಳ್ಳಿ ಕೈಯಾಗ.
ಆಗ
ಆಗ ಬಂದು ಆಳ ಹೇಳದ ಸ್ವತಃ ಶರಣ ಬಸವ ಬಂದ, ನನಗ ಸಾವಿರದ ಒಂದ ರೂಪಾಯಿ ಕೊಡಬೇಕಾವಾಗ.
ಆಗ ಜಿಯ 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 ಜಿ ಹಾ.
ಸಾವಿರ ರೂಪಾಯಿ ಕೊಡಬೇಕಂದ ಪ್ರಸಾದ ಕೊಟ್ಟೀನಿ ನಾನು.
ಹೌದು
ಅಲ್ಲ ಗಂಡ ಕೂಸ ಹುಟ್ಟ್ಯದಂದ್ರು ಶರಣ ಇವರೀಗ.
ಹೌದು ಹೌದು.
ಹಾವನೂರ ಗೌಡ್ರು ಅಂದ್ರು ಎಲ್ಲಿ ತೊಟ್ಟಿಲ ಕಟ್ಟ್ಯಾರ ಮನಿಯಾಗ. ಅಲ್ರಿ ಮಗನೇಯ ಹುಟ್ಟೇ ಇಲ್ಲ ನಮ್ಮ ಮನಿಯಾಗ.
ಮನೆಯಾಗ
ಪಾರ್ವತಿ ಗೌಡ್ತಿ ಹೊರಗ ಬಂದಳು ಶರಣ ಬಸವ ಅಂತಾನ, ನಾನು ಕೊಟ್ಟ ಪ್ರಸಾದ ಎಲ್ಲಿ ಇಟ್ಟಿದಿ ಆವಾಗ.
ಜಿಯ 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 ಜಿ ಹಾ.
ನಾನು ಕೊಟ್ಟ ಪ್ರಸಾದ ಅಂದ್ರು ಹಾವಿನ ಹುತ್ತಿನ್ಯಾಗ ಒಗದೀನಿ ಅಂದ್ಲು.
ಹೌದು ಹೌದು
ತಾಯಿ ನನ್ನ ಪ್ರಸಾದ ನನಗ ತೋರಿಸು ನಡಿಯ ಅಲ್ಲೀಗ.
ಹೌದು.
ಗುದಲಿ ಸನಕಿ ತಗೊಂಡು ಬಂದು ಹಡಿದ್ರು ಹಾವಿನ ಹುತ್ತೀಗ. ತಮ್ಮ ಹುತ್ತಿನ್ಯಾಗ ಕೂಸ ತಮ್ಮ ಬೆಳೆದಿತ್ತಾವಾಗ.
ಆಗ
ಹುತ್ತಿನ್ಯಾಗೆ ಕೂಸ ಇತ್ತು. ಪಾರ್ವತಿಗ ಉಡ್ತಿ ಕಾಲ ಹಿಡಿದು ನನ್ನ ಕೂಸ ಹಾಕಬೇಕ ನನ್ನ ಉಡೆದಾಗ.
ಉಡದಾಗ ಜಿಯ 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 ಹಾ.
ನೀನು ನನಗ ಹೇಳುತ್ತಿದ್ದಿ ಮೊದಲ ಗಂಡಸ ಬಸರಿರತಾನ,
ಹೌದ್ ಹೌದು.
ಇಲ್ಲಿ ಯಾವ ಬಸರ ಹಾಗೆ ಇಲ್ಲ ಹುಟ್ಟದ ಮಣ್ಣಾಗ.
ಹೌದ್ ಹೌದ್.
ಇಂಥ ವಿಷಯಗಳು ಮಾತಾಡುವುದು ಕಲಿಯ ಹುಚ್ಚಮಂಗ, ಬರೇ ಬೇಲಿ ಜಿಗಿದ್ರಾಗೆ ಹೊತ್ತ ಹೊಣಸ್ಗೋ ಬ್ಯಾಡ ಸಬದಾಗ.
ಆಗ
ವೇದಾಂತಕ ಹಚ್ಚಿ ಒಂದು ದೃಷ್ಟಾಂತ ಕೊಟ್ಟರ ಸಿದ್ಧಾಂತ ಆಗಬೇಕು ಕೂಡಿದ ಸಭಾದಾಗ.
ಆಗ ಜಿಯ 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 ಜಿ ಹಾ.
ಅದಕ್ಕೆ ಇವ ಬಸರಿದ್ದಿದ್ದು ಮತ್ತೆ ಇಲ್ಲಿ ಬಸರಿಲ್ಲದೆ ಹುಟ್ಟು ಬತ್ತಲ್ಲ.
ಹೈ ಹೌದಲ್ರಿ ಮಾಸ್ತರ.
ನಮಗೂ ಒಂದು ದಾರಿ ಇದ್ರೆ ನಿಂತಿರ್ತೀನಿ, ನಾಲ್ಕು ಕರ್ನಾಟಕ ಮಹಾರಾಷ್ಟ್ರ ಭಾರತ ಸುಮ್ ತಿರುಗ್ತೇನೆ ನಾನು.
ಹೌದ್ ಹೌದ್.
ನೀ ಯಾಕಡೆ ಆಯ್ಸಿ ಬರ್ತಿ ಬಾ, ಜಾಳ್ಗಿ ಬಂದೋಬಸ್ತ್ ಹಾಕಿ ಚೂರಿ ಹಾಕ್ಲಿಕ್ಕಂದ್ರೆ ಅಟ್ಟೆ ಕೇಳಿ ನೀನು, ಎಲ್ಲ ಆಯ್ಸಿ ಬರ್ತೀನಿ ಬಾ.
ಹೌದ್ ಹೌದು. ಹೌದ್.
ಅದಕ್ಕೆ ನಿನಗೆ ಹೇಳಿ ನಾನು, ಈ ಜೀವದ ಲಗ್ನದ ಸುದ್ದಿ ತೆಗೆದಿ ಅಂದ್ರೆ ಜೀವ ಯಾರಿಗೆ ಕಾಣ್ತು, ಏನು ಹಚ್ಚಿದಿ?
ಹೌದ್ ಹೌದು.
ಒಟ್ಟು ಜೀವ ಯಾರಿಗೆ ಕಂಡಿಲ್ಲ.
ಏ ಕಾಣಿಲ್ಲಲ್ರಿ ಮಾಸ್ತರ.
ಕಂಡ್ರೆ ಯಾವಲ್ಲ ಐತಿ ಚೆಕ್ ಮಾಡಿಸಿ ಆ ಜೀವ ನಮಗೆ ತಂದು ಕೊಡು.
ಹೌದ್. ಹೌದ್ ಹೌದು.
ಅದಕ್ಕೆ ಲಗ್ನ ನಾವು ಮಾಡ್ತೀವಿ, ನೀವು ಮಾಡಬೇಡ.
ಹೌದ್ ಹೌದಲ್ರಿ ಮಾಸ್ತರ.
ಅದಕ್ಕೆ ಲಗ್ನ ಮಾಡಕ್ಕೆ ನಾವು ಮಸಿ ಮಾಡಿದವ್ರು ಅದೀವಿ.
ಹೌದ್.
ಆದ್ರೆ ಏನ್ರಿ ಒಳಗಿಲ್ರಿ ಅಂದಿ ಬಿತ್ತ ಫರಕ.
ಹೌದ್ ಹೌದು.
ನಾ ಹೇಳ್ತೀನಿ ನಿನ್ನ ಒಳಗಿಲ್ಲ.
ಹಾ ಹೌದಲ್ರಿ, ಇಲ್ರಿ ಮಾಸ್ತರ.
ಹಾ, ಇದ್ರ ಜೀವ ಹೋಯ್ತು, ಶರೀರ ಸತ್ತು.
ಹೌದ್ ಹೌದ್. ಹೌದ್ ಹೌದ್.
ಅದಕ್ಕ ನಿನ್ನಂಥವ್ರು ಹೋದ್ರು ಮಣ್ಣಾಗ, ಏ ಮಣ್ಣಾಗ ಶರೀರವೈತ, ಮತ್ತು ನೀನೇ ಮಣ್ಣಾಗ ಹೋದಂಗ ಮಸಿಮಾಳ ಇದೇ ಶರೀರನೇ ಮಣ್ಣಾಗ ಹೋದ್ರು ಅಂತಂದಂಗದ.
ಹೌದಲ್ರಿ. ಏ ಹೋಗ್ಯದಲ್ರಿ ಮಾಸ್ತರ. ಹೌದ್ ಹೌದು.
ನಾನು ಅಖಂಡ ಅದ್ವೈತ ಪರಬ್ರಹ್ಮ ಹಾಗೆ ಉಳ್ಕೊಂಡನವ.
ಹೌದಲ್ರಿ.
ಇನ್ನೇ ಒಂದು ಗಣಪತಿ ವಿಷಯ ತೆಗೆದ್ರ ಅವ್ರ, ಯಾರ ಅಣ್ಣವರು ಕೇಳಾಕತ್ತಿದ್ರ, ಆ ಗಣಪತಿ ವಿಷಯದೊಳಗೆ ಮರ್ಮದ ಏನದಪ್ಪ ತಿಳ್ಕೊ.
ಹೌದು. ಹೌದಲ್ರಿ. ಹೌದ್.
ಗಣಪತಿಗೆ ಪಾರ್ವತಿ ತಯಾರು ಮಾಡಿದ್ರು ಸುದೇಕೆ ಕೆಲಸ ಯಾವ್ದು ಹಚ್ಚಿದಳು?
ಯಾವಾಗ ಹಚ್ಚಾಡ್ರಿ ಮಾಸ್ತರ ಬಾಗಲಕಾಯಿ ಅದು?
ಬಾಗಲ ಕಾಯ್ದು.
ಹೌದ್ ಹೌದು.
ಮತ್ತು ನನ್ನ ಭಗವಂತ ಹೊಡೆದ ಕೂಡಲೇ ಏನು ಕೆಲಸ ಹಚ್ಚಾನ?
ಏನ್ ಹಚ್ಚಾನ್ರಿ ಮಾಸ್ತರ?
ಚೌಸಟ್ಟಿ ವಿದ್ಯೆಗಳನ್ನು ದಾರಿ ಎರ್ದನ.
ಹೌದ್ ಹೌದು.
ಮತ್ತು ನನ್ನ ಶಿವ ಶ್ರೇಷ್ಠವಾದಂಥವ ಜಗತ್ನಾಗ.
ಹೌದ್ ಹೌದು.
ಇಲ್ಲಿಕಂದ್ರೆ ನಿನ್ನ ಕೈಯಾಗಿದ್ರೆ ಬಾಗಲ ಕಾಯ್ಕೋತ ಕುಂದಿರ್ಬೇಕಾಗ್ತದ.
ಏ ಹೌದಲ್ರಿ ಮಾಸ್ತರ, ಎಲ್ಲಿ ಪೂಜೆ ಆತಿದ್ದೀರ?
ಹಾ, ಅವಾಗ ಭಗವಂತ ಮತ್ತೆ ಹೊಡೆದು ಏನ್ ಮಾಡ್ದ? ಚೌಸಟ್ಟಿ ವಿದ್ಯೆಗಳನ್ನು ದಾರಿ ಎರೆದ ಮುಂದೆ ಗಣಪತಿಗೆ ಎಲ್ಲಾರು ಪೂಜೆ ಆದ ಕೂಡಲೇ, ಇವನು ಪೂಜೆ ಆದ ಕೂಡಲೇ ಎಲ್ಲಾರು ಪೂಜೆ ಆಗ್ತದಂತ ಶ್ರುತಿ ಸಾರ್ತದ.
ಹೌದಲ್ರಿ ಸಾರ್ತದ.
ಮತ್ತು ಅವ ಹೆಚ್ಚಿನ ಕೆಲಸ ನೇಮ್ಸಾನ, ನೀ ಹೆಚ್ಚಿನ ಕೆಲಸ ನೇಮಿಸಿದಿ.
ಏ ನಮ್ಮವ ನಿಮಿಷ ಮಾಸ್ತರ.
ನೀ ಇದೇ ಜಿಗಿಸೋದು, ಬೇಲಿ ಜಿಗಿಸೋದು, ಅವ್ರು ಇದು ಮಾಡಿದ್ರಿ, ಅವ ಮಾಸ್ತರ್ ಏನದ ಇದು ಥಾಲಿ ಕಲೀಲಕತ್ತಿದ್ದಾರಿ, ಅದು ಆಯ್ತು ಇದು ಆಯ್ತು, ರಗಳಿ ರಾಮಾಯಣ ನಡೀತಿದೆ.
ಹೌದ್ ಹೌದಲ್ರಿ. ಹೌದ್ ಹೌದು.
ಈ ರಗಳಿ ರಾಮಾಯಣ ನಾನು ಕೇಳಕ್ ಬಂದಿಲ್ಲ, ನಿಂದು ನಿಂದು ರಗಳಿ ರಾಮಾಯಣ ನಾ ಕೇಳಕ್ ಬಂದಿಲ್ಲ.
ಹೌದಲ್ರಿ. ಇಲ್ರಿ ಮಾಸ್ತರ್, ಲೌಕಿಕದಾಗ ಹೇಳಲ್ಲ ಯಾರು ನೋಡೋಕ್ ಬಂದಾರ,
ನೋಡಕ್ ಮೊದಲು ಸೋರು ಬರಬೇಕಾಗಿದ್ರು ನೋಡ್ತಮ್ಮ, ಅದು ಹೇಳಿದ್ರೆ ಪೆಟ್ಟ ಆಗ್ತದ, ಹೇಳೇ ಬಿಡ್ಲ.
ಕೆಲವೊಬ್ರು ಆ ಕಡೆ ಹೋಗ್ಯಾರ. ಏ ಹೇಳಬೇಕಲ್ರಿ ಮಾಸ್ತರ.
ಈಗೀಗ ನೋಡಕ್ ಹೋಗುದು ಅವಶ್ಯಕತೆನೇ ಇಲ್ಲ ಈಗಿನ ಕಾಲಕ್ಕೆ.
ಹೌದ್ ಹೌದು.
ಮತ್ತು ಏಸೋ ಮಂದಿ ಕಾಲೇಜ್ ಕಲೀಲಾಕತ್ತಾರ, ಈಗ ವಯಸ್ಸಿಗೆ ಬರ್ತಾರ.
ಏ ಕಲೀಲ್ತಾರಲ್ರಿ ಮಾಸ್ತರ. ಹೌದ್ ಹೌದು.
ಆ ವಯಸ್ಸಿಗೆ ಬಂದ ಕೂಡಲೇ ಅವ್ರಿಬ್ರು ಹೋಗಿ ಒಂದು ಕೂಸು ತಗೊಂಡೇ ಬಂದವು ಲಗ್ನ ಮಾಡ್ಕೊಂಡು ಈಕಿನ ಅಕ್ಕಿ ಕಾಳು ಎಲ್ಲ ಎಲ್ಲ ಹೊಯ್ಕೋತ ಹೋಗ್ಬಿಟ್ಟದ.
ಹೌದ್
ಈಕಿನ ಅಕ್ಕಿ ಕಾಳು ಯಾವಲ್ಲೇ ಅದು ಅಕ್ಕಿ ಕಾಳಿನಿಂದ
ಹೌದ್ ಹೌದು. ಏ ಹೌದಲ್ರಿ ಮಾಸ್ತರ.
ಹಂಗೆ ಕೂಸು ಬಗಲಾಗ ತೊಗೊಂಡು ಬಂದಾವು.
ಅಲ್ಲಿ ಯಾರು ನೋಡಕ್ ಹೋಗಿಲ್ಲ.
ಅಲ್ಲಿ ನಮ್ಮ ಹೋತಾರಲ್ಲಿ ಎಲ್ಲಿ ಈ ಪೊಲೀಸರ ಬಲ್ಲಿ ಹೋಗ್ತಾರ ಸ್ಟೇಷನ್ಕ.
ಏ ಹೌದಲ್ರಿ. ಹೌದ್ ಹೌದು
ಅವ್ರಿಬ್ರು ವಯಸ್ಸಿಗೆ ಬಂದಿದ್ರ ಅವ್ರು ಏನು ಮಾಡ್ತಾರ, ಇಬ್ರಿಗೊಂದು ಅವ್ರಿಗೊಂದು ಹೂವಿನ ಹಾರ, ಇವ್ರಿಗೊಂದು ಹೂವಿನ ಹಾರ ಹಾಕ್ತಾರ.
ಹೌದ್ ಹೌದು
ಈಗೀಗ ಅಕ್ಕಿ ಕಾಳತ್ತ, ಅಕ್ಕಿ ಕಾಳಿಕಿ ಹುಡುಗಾಡ್ದಾಗಿಡು ನಿನ್ನ ಅಕ್ಕಿ ಕಾಳು ಒಯ್ದ ಅಲ್ಲಿ.
ಹೌದ್ ಹೌದು. ಏ ಹೌದಲ್ರಿ ಮಾಸ್ತರ.
ಏಸೋ ನಿನಗೆ ನೋಡಾಕ ಬರ್ಲಾರ್ದೆ ಹೋಗ್ಯಾವು, ಹೋಗಿ ಕೂಸು ತೊಗೊಂಡು ಬಂದಾವು.
ಹೌದ್ ಹೌದು ಹೌದು
ಬೀಗರು ಬರ್ದಾಳತ್ ಈಗ ನೋಡಾಕ, ಏನು ನೋಡಾಕ ಹೋಗ್ತಿ ಗಿರ್ಬಿ?
ಹೌದ್ ಹೌದು.
ಅದು ನಾ ಅನ್ಬಾರದ್ ಮಾಡಿದ್ದೀನಿ, ನೀ ಅನ್ನಿಸ್ತೀವಿ.
ಏ ಹೌದಲ್ರಿ ಮಾಸ್ತರ.
ಅದಕ್ಕೆ ಹೆಂಗೈತೆ ತಿಳ್ಕೊ, ಏಸು ನೋಡ್ಲಾರ್ದ ಬೆನ್ನ ಹತ್ತಿಲ್ಲ ನಮಗ.
ಏ ಭಾಳ ಹತ್ತೇವಲ್ರಿ ಮಾಸ್ತರ.
ನಾವು ಬೆನ್ನ ಹತ್ತಿ ಎಷ್ಟೋ ಹೊಯ್ಕೋ ತಿರುಗಾಡಕತ್ತಾವನ ಈ ದಂಡಿ ಸಿಗಲಾರ್ಕ.
ಹೌದ್ ಹೌದು ಹೌದ್
ಆ ಕಾಡಿಲ್ಲ ಈ ಕಾಡಿಲ್ಲ ನಾಯಿ ಹಾಕಿ ತಿರುಗಾಡಕತ್ತಾವ. ಇವ ಏನು ಅಲಗಡೆ ತಿಳಿದಿದ್ದೇನ ನೋಡು.
ಹೌದ್.
ಗಂಡಿನ ಮೇಲೆ ಹೆಣ್ಣಿನ ಮನಸ್ಸಾಯ್ತ ತಿಳ್ಕೊನಿ.
ಏನ್ ಆತದ್ರಿ?
ತಾಯಿ ತಂದಿ ಬಂಧು ಬಳಗದ ಖಬರ್ ಅದಕ್ಕೆ ಇಡಂಗಿಲ್ಲ.
ಏ ಇಡಂಗಿಲ್ರಿ ಮಾಸ್ತರ.
ಆ ಖಬರ್ ಇರಂಗಿಲ್ಲತ್ತೆ ತೊಗೊಂಬಂದು ನನ್ನ ಗಂಟು ಹಾಕ್ಯಾರ ಇದಕ್ಕೆ.
ಹೌದ್ ಹೌದು.
ಅವರು ಇಪ್ಪತ್ತು ವರ್ಷ ಸಲಿವ್ಯಾರ, ನಾನು ಸಾಯುವರ ತನ ಸಲಿವೆ ಅಂದ್ರೆ ನಾ ದೊಡ್ಡವ, ಅವ್ರು ದೊಡ್ಡವ್ರ.
ಹೌದಲ್ರಿ. ಏ ನಾವು ದೊಡ್ಡವ್ರಲ್ರಿ ಮಾಸ್ತರ.
ಈಗಿನ ಹೆಣ ಸುದಕ್ಕೆ ಈ ಕಡೆ ಕಳಿಸಿ ಸುಡುಗಾಡಕ್ಕೆ ಆ ಕಡೆ ಬ್ಯಾಡ, ನೀವು ಹೊಳ್ಳಿ ಬರೋದು ಬ್ಯಾಡ ಇಲ್ಲಿಗೆ ಅಂತೇಳಿ.
ಹೌದು ಹೌದು
ಅದು ತಂದು ಕೇಸ ನಾ ಹೆಚ್ಚಿನ ಕೆತ್ತ ಯಾವಲ್ಲಿ ಹೆಚ್ಚಿನ ನೆಕ್ಕಿದ್ದೀನಿ, ಇಂಥಲ್ಲಿ ಹೆಚ್ಚಿನ ನೆಕ್ಕಿದ್ದೀನಿ ಅಂತ ನನಗೆ ಹೇಳ.
ಹೌದು. ಏ ಹೌದಲ್ರಿ.
ಹಾಂ, ಅವರಿಬ್ಬರು ವಯಸ್ಸಿಗೆ ಬಂದ್ರ ಅಂದ್ರೆ ಈಗೀಗ ಅಕ್ಕಿ ಕಾಳ ಜರೂರತ್ತಿಲ್ಲ.
ಹೌದು ಹೌದು. ಏ ಹೌದು ಹೌದಲ್ರಿ ಮಾಸ್ತರ.
ಏ ನಮ್ಮ ಮನೆ ನನ್ನ ಸಂಬಂಧ ಇಲ್ಲ, ನಿನ್ನ ಮನೆಗೆ ಬರ್ತೀನಿ ನಡಿ ಅಂತ ಸೀರೆ ತೊಗೊಂಡು ಎಷ್ಟೋ ಬೆನ್ನ ಹತ್ತಿ ಬಂದು ಮನೆ ಹೋಗ್ಕೊಂಡು ಕೂತಾವ. ಈಕಿ ಬಂದವ ನಾನು ತೋತ್ರನ್ನೇ ಬೆನ್ನತ್ತದ ಪ್ಯಾಂಟಿಗೆ ಅಂತ.
ಹೌದು ಹೌದು
ಅಂಥವು ಲೌಕಿಕ್ಕಿಂತ ಮಾತಾಡಂದ್ರೆ ಸಾವಿರ ಮಾತಾಡ್ತೀನಿ ನಾ.
ಹೌದು.
ಅದು ಮಾತಾಡಬಾರ್ದಂತ ನಾ ಬಿಟ್ಟಿದ್ದೆ.
ಮತ್ ಇನ್ನೊಂದು ಮಾತು ಹೇಳ್ಯಾರಿ ಮಾಸ್ತರ, ಅವ್ರ ಅನ್ನ ಉಂಡ್ರೆ ನಮಗ ಇದು ಕಾಮ ಆತದಂತ.
ನೀನೇ ತೆಗಿದ್ರಾಗ ಏನು ತೆಗಿ? ಹಾಂ, ಅದು ಅನ್ನ ಉಂಡ್ರೆ ಹಾಕದತ್ತ.
ಹಾ
ಎಷ್ಟೋ ಮಂದಿ ಅನ್ನ ಉಣ್ತಾರೆ ಏನೋ ಇಲ್ಲೇ ದೇವ್ರ ಒಳಗೆ ಅದಾವ.
ಹೌದು ಹೌದು. ಏ ಇಲ್ಲಲ್ರಿ ಮಾಸ್ತರ.
ಅದು ಇರೋರಿಗೆ ಅದ, ಇಲ್ಲಾರ್ದವ್ರಿಗೆ ಇಲ್ಲ. ಅದು ಭಗವಂತ ಯಾರಿಗೆ ಇಟ್ಟನ್ನದ ಅದು ತೆಗಿಲಾಕ ಹೋಗಬಾರ್ದಂತ ಬಿಟ್ಟಿನಿ ನಾನು.
ಹೌದು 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 ಹೌದು.
ಅದು ಊಟ ಮಾಡಿದ ಕೂಡಲೇ ಕಾಮ ನಾಡ್ತದನ.
ಏ ನಾಟಂಗಿಲ್ರಿ ಮಾಸ್ತರ, ನಾಟಂಗಿಲ್ಲಲ್ರಿ.
ಹಾ, ಎಷ್ಟೋ ಮಂದಿ ಊಟ ಮಾಡ್ಯಾರ, ಕಾಮನು ನಾಟಿಲ್ಲ, ಏನು ನಾಟಿಲ್ಲ.
ಹೌದು ಹೌದು. ಅವ್ರ ಹಂಗೆ ಹರ.
ಹಂಗೆ ದವಾಖಾನೆ ತಿರುಗಾಡಿದ್ರು ನಾಟಲಾಗಿದೆ ಕಾಮಗಳೊಂದೊಂದು ಒಂದೊಂದು ಸುದ್ದಿ ಇದ್ದಿದ್ದು ಸುದ್ದಿ ಇರ್ತಾವ, ಸುದ್ದಿ ಇದ್ದಿದ್ದ ಸುತ್ತ.
ಹೌದಲ್ರಿ.
ಅದಕ್ಕೆ ಹೇಳ್ಯಾನವ, ಮೊದಲ ಭಗವಂತನ ಅನುಗ್ರಹ ಬೇಕ.
ಹೌದು ಹೌದು
ಮಕ್ಕಳಾಗಬೇಕಾಗಿದ್ರ, ನಾವು ಇಲ್ಲಿ ಜೀವನ ಮಾಡಬೇಕಾಗಿದ್ರ ಎಲ್ಲ ಭಗವಂತನ ಕೈ ಒಳಗದ.
ಹೌದಲ್ರಿ.
ಇವ್ರ ಕೈಯಾಗ ಏನದ ಹಳಿ ಪಡಿಕ್ಯಾಗ ಅವು ಪಡಿಕೆ ಕೆಲಸ ಕೊಡಂಗಿಲ್ಲ, ಅದು ದಡಿಕೆ ಹೊಡೆದ್ರೆ ನಡೆಯಂಗಿಲ್ಲ.
ಹೇ ಇವ್ರ ಕೈದಾಗ ಏನಿಲ್ರಿ ಮಾಸ್ತರ್. ಹೌದು ಹೌದು ಹೌದು.
ಮತ್ತೆ ಮುಂದೆ ಕೆಲಸ ಕೇಳಿ.
ನಡೀಲ್ರಿ.
ಏ ವ್ಯವಹಾರ ಇದು ಇಲ್ಲಿಗೆ ಬಂತು, ಮತ್ತೆ ಏನ ವ್ಯವಹಾರ ಬಂತು?
ಹೌದು ಹೌದು
ಇನ್ನ ಏನ ಮಾಡಿದ್ರು ಭೂಮಿ ಅನ್ನೋದು ಹೆಣ್ಣಾವಾಗ.
ಹೌದು ಹೌದು.
ಹುಚ್ಚಿ ಭೂಮಿನೋ ಹೆಣ್ಣ ಅಲ್ಲ, ಗುರುತಿಲ್ಲ ನಿನಗ. ಇಂಥವು ಒಂಬತ್ತ ಗ್ರಹಗಳು ಜಗತ್ತಿದ ಒಳಗ.
ಒಳಗ
ನವಗ್ರಹಗಳು ಎಲ್ಲ ಸೂರ್ಯಾಗ ಜ್ಯೋತಿ ಬಿದ್ದು, ನನ್ನ ಸೂರ್ಯನ ಕಿರಣಕ ಜ್ಯೋತಿ ಬಿದ್ದದ ಆವಾಗ.
ಜಿಯ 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 ಜಿ ಹಾ.
ಸೂರ್ಯನ ಕಿರಣಿಗೆ ಇಂಥವು ಒಂಬತ್ತು ಗ್ರಹ,
ಹೌದು.
ಕೆಲವೊಂದರಲ್ಲಿ ಗಾಳಿ ನೀರ ಇಲ್ಲ ಉಳದವು ಆವಾಗ.
ಹೌದು ಹೌದು.
ಚಂದ್ರ ಲೋಕಕ್ಕೆ ಹೋಗಿ ಬಂದ್ರು ಮಂಗಳ ಗ್ರಹದಲ್ಲಿ ಆವಾಗ. ಯ ಹುಚ್ಚಿ ಅಲ್ಲಿ ಸದ್ಯಕ್ಕೆ ಭೂಮಿ ಐತಿ ಗ್ರಹ ಆವಾಗ.
ಆಗ
ಯಾಕಂದ್ರ ತಿಳ್ಕೋಯಿ ಬ್ರಹ್ಮಾಂಡದಲ್ಲಿ ಭಗವಂತ ಗಾಳಿ ನೀರ ಅನ್ನ ಇಟ್ಟನ ಉಳದಾರಾವ.
ಆಗ ಜಿಯ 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 ಜಿ ಹಾ.
ಪಿಂಡ ಬ್ರಹ್ಮಾಂಡಕ್ಕ ಗಂಡುಗಲಿನೇ ಸಾಕ್ಷಿ.
ಹೌದು.
ಇದು ಪಿಂಡ ಮತ್ತು ಬ್ರಹ್ಮಾಂಡಕ್ಕ ಗಂಡುಗಲಿನೇ ಸಾಕ್ಷಿ ಅಂತ ಹೇಳ್ತಾನವ.
ಹೌದು ಹೌದು.
ಇವ್ರದ್ದು ಹೆಣ್ಣಿನ ಸಂಬಂಧ ಇಲ್ಲ ಅಂತ ಹೇಳ್ತಾನ.
ಏ ಹೌದಲ್ರಿ, ಹೇಳ್ತಾನ ಮಾಸ್ತರ್.
ಏ ಪಿಂಡ ಬ್ರಹ್ಮಾಂಡಕ್ಕ ಗಂಡುಗಲಿನೇ ಸಾಕ್ಷಿ, ಇದು ಅಖಂಡ ಆಸ್ತಿ ನನ್ನ ಗಂಡಿಂದು.
ಹೌದು. ಹೌದು ಹೌದು.
ಮೊದಲ ಅಖಂಡ ಆಸ್ತಿ ನನ್ನ ಗಂಡಿಂದು.
ಕಂಡಿದ್ದು
ಅಖಂಡ ವಸ್ತು ಇದು ಗಂಡಲ್ಲ ಅಂದರ ತುಂಡರ್ಷಿ ಹೇಳು ಇದರಾಗ ಹೆಣ್ಣು ಯಾವಾದು.
ಯಾವುದು ಜಿಯ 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 ಜಿ ಹಾ.
ನಾಮ ಕ್ರಿಯಾಯು ಕುಲಾಶ್ರಮಗಳು
ಹೌದು.
ಏ ಉಪಾಧಿ ಅಂತೆ ಕಲಿ ಬಂದೈತಿ.
ಹೌದು ಹೌದು.
ಹವದು ಉಪಾಧಿ ಅಂತೆ ಕಲಿ ಬಂದೈತಿ.
ಐತಿ
ಹೋಮ ಸೋಮ ಶ್ರುತಿ ಮೂರು ಲೋಕಕ್ಕೆಲ್ಲ ಬ್ರಹ್ಮಾನಂದ ಕಳೆ ತಂದೈತಿ.
ಐತಿ ಜಿಯ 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 ಜಿ ಹಾ.
ಬ್ರಹ್ಮಾನಂದ ಕಳೆ ತಂದೈತಿ.
ಜಿಯ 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 ಜಿ ಆ
ಅದಕ್ಕೆ ಓಂ ಸೋಮ ಶ್ರುತಿ ಮೂರು ಲೋಕಕ್ಕೆಲ್ಲ ಬ್ರಹ್ಮಾನಂದ ಕಡೆ ತಂದೈತಿದ.
ಹೌದ್ ಹೌದು.
ಇದಕ್ಕೆ ಬ್ರಹ್ಮಾಂಡ ಅಂದಾರ, ಶಾರದಾ ಅಂಡ ಅಂದಿಲ್ಲ.
ಏ ಅಂದಿಲ್ಲಲ್ರಿ ಮಾಸ್ತರ.
ಮತ್ತು ನಿಂದ ಹೆಣ್ಣು ಹೆಚ್ಚಿಗಿತ್ತಂದ್ರೆ ಶಾರದಾ ಅಂಡ ಅಂತಿದ್ರಿ ಇದಕ್ಕೆ.
ಏ ಅಂತಿದ್ರಲ್ರಿ ಮಾಸ್ತರ.
ಇದಕ್ಕೆ ಬ್ರಹ್ಮಾಂಡ ಅಂದಾರ.
ಹೌದ್ ಹೌದು.
ಇಂಥವು ನವಗ್ರಹಗಳ.
ಹೌದ್ ಹೌದು.
ಆದ್ರ ಎಲ್ಲಿ ಹಸಿದೈತಿ ಅಲ್ಲಿ ನಾಡ್ತೈತಿ.
ಹೌದ್ ಹೌದು.
ಇದರಲ್ಲಿ ಕೂಡ ಜೀವದ ಛಾಯಾ ಅದ.
ಹೌದ್ ಹೌದು.
ಈ ಸದ್ ನೋಡ, ಮಣ್ಣದ, ನೀರು ಬಿದ್ದು ಕೂಡಲೇ ಹಸಿ ಆಗ್ಯದ ಇಲ್ಲ?
ಹೌದಲ್ರಿ. ಏ ಆಗ್ಯದಲ್ರಿ ಮಾಸ್ತರ.
ಮತ್ತು ಹಸಿ ಆಗ್ಯದ ಅಂದ್ರೆ ಅಲ್ಲಿ ಜೀವದ.
ಹೌದ್ ಹೌದು.
ಆ ಕಾಣಾರ್ದಂಗಲ್ಲಿ ಅದ ಅಂದ್ರೆ ನಾಡ್ತದ, ಇಲ್ಲಿಕಂದ್ರೆ ನಾಟಂಗಿಲ್ಲ.
ಹೌದಲ್ರಿ. ಹಾ, ಹೌದು. ಏ ಹೌದಲ್ರಿ, ನಾಟಂಗಿಲ್ಲ.
ಅದಕ್ಕೆ ಜೀವ ಇಲ್ಲದ ಜಗತ್ತಿನೊಳಗೆ ಎಲ್ಲದ?
ಏ ಏನೂ ಇಲ್ಲಲ್ರಿ ಮಾಸ್ತರ.
ಏನ್ ಮಾಡಿದೆ ಅಂತ ನಾ ಕೇಳಿ ನಿನಗೆ.
ಹೌದ್ ಹೌದು.
ಅದು ಬಿಟ್ಟು ಕೇಸಿ ಲಗ್ನ ಮಾಡ್ತಾಳತ್ತೀವಿ ಅಡುಕ.
ಹೌದ್ ಹೌದು.
ಈ ಶರೀರಕ್ಕೆ ಜೀವಕ್ಕೆ ಲಗ್ನದ ಅವಶ್ಯಕತೆ ಇಲ್ಲ ಅದಕ್ಕೆ.
ಹೌದ್ ಹೌದು.
ಇವು ಎರಡು ಎರಡು ಗಾಲಿಗಳ ತೆಗದ ಜೋಡ.
ಹೌದ್
ಆದ್ರ ಇವಾಗ ಲಗ್ನ ಮಾಡೋದು ಬೇಡ, ಯಾವಲ್ಲ ಐತೆ ಅದ ನನಗೆ ಹೇಳ.
ಹೌದ್ ಹೌದು.
ಅದಕ್ಕೆ ಹೆಂಗೈತಪ್ಪ ತಿಳ್ಕೊ. ಈ ಬಹಿರಂಗದೊಳಗ ಗಂಡ ಒಂದ್ ಹೆಣ್ಣು ಎರಡು ಲಗ್ನ ಮಾಡ್ಯಾರ.
ಹೌದಲ್ರಿ, ಮಾಡ್ಯಾರ.
ಇದ್ರೊಳಗೆ ಗಂಡಿಲ್ಲ ಹೆಣ್ಣಿಲ್ಲ ಲಗ್ನ ಹೆಂಗ್ ಮಾಡ್ತೀಯ?
ಹೌದ್ ಹೌದು.
ಆ
ಏ ಮಾಡಕ್ ಬರಂಗಿಲ್ರಿ ಮಾಸ್ತರ.
ಗಂಡಿಲ್ಲ ಹೆಣ್ಣಿಲ್ಲ ಲಗ್ನ ಹೆಂಗ್ ಮಾಡ್ತೀವಿ? ಅಂದ್ರೊಳಗೆ ಉತ್ಪನ್ನ ಆಗ್ಬೇಕಲ್ಲ, ಅಲ್ಲಿ ಲಗ್ನ ಮಾಡಕ್ ಬರಂಗಿಲ್ಲ.
ಹೌದ್ ಹೌದಲ್ರಿ. ಹೌದ್.
ಆದ್ರ ಇದು ಆದ ಕೂಡಲೇ ಏನ್ ಹೇಳ್ತಾಳ, ಇವು ಏಸು ಎಟ್ಟು ಅದಾವಲ್ಲ, ತಾಯಿ ಅಂದ್ರೆ ಹಿಂಗ್ ಸಂರಕ್ಷಣೆ ಮಾಡ್ಯಾಳ, ಹಿಂಗ್ ಮಾಡ್ಯಾಳ ಅಂತ ನೀ ಹೇಳಿದಿ.
ಏನ್ ಹೇಳ್ತಾರ್ರಿ? ಹೌದ್. ಹೌದ್ ಹೌದ್. ಹೌದಲ್ರಿ.
ಈ ಭೂಮಿ ತಾಯಿ ಅಂತ ನೀ ಎಂದಿದಿ.
ಹೌದ್ ಅಂದಾರ್ರಿ.
ಮತ್ತು ಭೂಕಂಪ ಯಾಕೆ ಹಾಕದ?
ಏ ಆಗ್ಬಾರ್ದಾಗಿತ್ತಲ್ರಿ ಮಾಸ್ತರ.
ಯಾವ್ದಾರ ತಾಯಿ ತನ್ನ ಮಕ್ಕಳಿಗೆ ನುಂಗುತ್ತಾಳನ?
ಏ ಅಕ್ಕಿ ಹೆಂಗ್ ನುಂಗುತ್ತಾಳ್ರಿ? ನುಂಗಂಗಿಲ್ಲ.
ಯಾವ ತಾಯಿ ತನ್ನ ಮಕ್ಕಳಿಗೆ ಸತ್ತು ಹೊಡಿತಾಳ?
ಏ ಹೊಡಿಯಂಗಿಲ್ಲಲ್ರಿ ಮಾಸ್ತರ.
ಮತ್ತು ಆ ಕಿಲಾರಿ ಒಳಗೆ ಭೂಕಂಪ ಆಗಿ ಜಿಲ್ಲಾನೇ ಕ್ಲಾಸ್ ಆಯ್ತಲ್ಲ, ಒಟು ಒಟು ಒಟ್ಟು ಮಣ್ಣಾಗ ಹೋಯ್ತಲ್ಲ.
ಹೌದ್ ಹೌದ್, ಹೋಗ್ಯದಲ್ರಿ.
ಮತ್ತು ಇದಕ್ಕೇನು ತಾಯಿ ಅತ್ತಿಯ ಏನಂತೀಯ?
ಹೌದ್ ಹೌದು.
ಇದು ಒಂದು ಗ್ರಹ ಅದ, ಭಗವಂತನ ಅನುಗ್ರಹದಿಂದ ನಡೀತದ.
ಹೌದ್. ಹೌದ್.
ಭಗವಂತ ಅಳಗಾಡ ಅಂದ್ರೆ ಅಳಗಾಡ್ತದ, ನಿನಗೆ ಗಪ್ ಮಾಡಂದ್ರೆ ಗಪ್ ಮಾಡ್ತದ.
ಹೌದ್ ಹೌದು.
ಅದು ಎಲ್ಲ ಅನುಗುಣ ತೃಣಕಾಷ್ಟದಲ್ಲಿರ್ತಕ್ಕಂಥ ಭಗವಂತನ ಲೀಲೆದಿಂದ ನಡೀತದ.
ಹೌದ್ ಹೌದು.
ಅದಕ್ಕೆ ಅವನ ಋಣವನ್ನು ಮುಟ್ಟಿಸಲಿಕ್ಕೆ ಈ ಜಗತ್ತಿನೊಳಗೆ ಯಾರೂ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡೆ ಶಿವಧ್ಯಾನ ಮಾಡ್ಯಾರ.
ಹೌದ್ ಹೌದಲ್ರಿ, ಮಾಡ್ಯಾರ ಮಾಸ್ತರ.
ಅದಕ್ಕೆ ದರ್ವಂದ ಗುಡಿ ಒಳಗೆ ಬರಿಬೇಕಾಗಿದ್ರೆ ಏನು ಬರ್ದಾರ?
ಏನ್ ಬರ್ದಾರ್ರಿ?
ಓಂ ನಮ ಶಿವಾಯ ಅಂತ ಬರ್ದಾರ.
ಏ ಬರ್ದಾರಲ್ರಿ ಮಾಸ್ತರ.
ನಿಂದ ಹೆಣ್ಣು ಹೆಚ್ಚಿಗಿದ್ರ ಅಂದ್ರೆ ಹೆಂಡತಿ ನಮ್ಮ ಶಿವಾಯ, ಹೆಣ್ಣು ನಮ್ಮ ಶಿವಾಯ ಅಂತ ಬರಿತಿದ್ರ.
ಏ ಹೌದಲ್ರಿ, ಬರೀತಿದ್ರು ಮಾಸ್ತರ.
ಬರ್ಯಾಕ ಬರಂಗಿಲ್ಲದ.
ಹೌದ್ ಹೌದು.
ಯಾಕ ತಿಳ್ಕೊ, ಸಾಕ್ಷಾತ್ ಶಿವ ಶ್ರೇಷ್ಠವಾದಂಥವ ಜಗತ್ತಿನೊಳಗ ಅಂತಿಂಥವ್ರು.
ಹೌದ್ ಹೌದು.
ಮತ್ತು ಶ್ರೀಕೃಷ್ಣಂದು ತೆಗೆದಾಳ.
ಹೌದಲ್ರಿ.
ಶ್ರೀಕೃಷ್ಣ ಏನದ ಜೋಗಾಡಾಗ ಬಂದಾನಂತ ಅವ ಹೇಳ್ತಾನ ನೋಡು ಹಿಂದಿಂದ ಆ ಸುರ್ತಿದು.
ಹೌದ್ ಹೌದು. ಹೌದಲ್ರಿ ಮಾಸ್ತರ ಹೇಳ್ತಾನ.
ಆ ಶ್ರೀಕೃಷ್ಣ ಅವ ಜೋಗಾಡ್ಕೋತ ಯಾಕೆ ಬಂದ ನಿನಗೆ ಗೊತ್ತಿಲ್ಲ.
ಹೌದ್.
ಮತ್ತು ಅರವತ್ತು ಮಕ್ಕಳ ಸಮಸ್ತ ಅಕ್ಷರಗಳನ್ನು ಯಾಕೆ ಹಾಡ್ದ ಅಂದ್ರೆ ನಾರದ ಋಷಿ ಶಾಪಿತ್ತು ಅವನಿಗೆ.
ಹೌದ್ ಹೌದು.
ನಾರದ ಏನ್ ಮಾಡಿದ್ದ, ಹದಿನಾರು ಸಾವಿರ ಗೋಪಿಕಾರ ಬಿಡಿಸ್ಕೊಂಡು ಬರುವಂಥ ಸಮಯದೊಳಗೆ ನಾ ಎಷ್ಟು ಚಂದ ಕಾಣ್ತೀನಿ ನೋಡು ಒಂದು ಕುಡುವುದ್ರಾಗ ಅಂದ ಕೂಡಲೇ ನಾ ಯಾರ ಮನೆಯಾಗಿರುವುದಿಲ್ಲ ಅಲ್ಲಿ ಹೋಗಂತ.
ಶ್ರೀಕೃಷ್ಣ ಅಂದ.
ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರ ಮನೆಗೆ ಹೋದ, ಎಲ್ಲರ ಮನೆಯಾಗ ಶ್ರೀಕೃಷ್ಣ ಇದ್ದ.
ಹೌದ್ ಹೌದು.
ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರಿಗೆ ಆಳ್ಯಾನ ಯಾರು?
ಹೌದಲ್ರಿ, ಹಳ್ಯಾನ.
ನನ್ನ ಶ್ರೀಕೃಷ್ಣ.
ಹೌದ್ ಹೌದು.
ಹಂಗ ಹದಿನಾರು ಸಾವಿರ ಮಂದಿಗೆ ಮಾಡ್ಕೊಳಂಗದಿಯನ?
ಏ ಇಲ್ರಿ ಮಾಸ್ತರ, ಒಂದಿರ ಕ್ಯಾಡ್ರ ಸಾಕು.
ಗಂಡ ಗಂಡೆ ಅದ, ಹೆಣ್ಣು ಹೆಣ್ಣೆ ಅದ.
ಹೌದ್ ಹೌದು.
ಆವಾಗ ಏನ್ ಮಾಡ್ದ, ಬಂದ ಕೂಡಲೇ ನಾ ಎಲ್ಲಿರೋದು ಅಲ್ಲಿ ಹೋಗಂದ. ರಂಬಾನ್ ಮಗಲು ಬಂದು ಕೂತ ಮಂಗ್ಯಾನ ಮೋತಿ ಆಗಿತ್ತ.
ಹೌದು ಹೌದು.
ನಿನಗೆ ಹೆಣ್ಣಿನ ಮೇಲೆ ಮೋಹ ಆಗದ, ಹೆಣ್ಣಿನ ರೂಪ ಬರಲಿ ಅಂದ ಕೂಡ ಅರವತ್ತು ಸಮಸ್ತ ಅಕ್ಷರಗಳನ್ನು ನಾರದ ಹಾಡ್ದ. ಮುಂದೆ ನಾರದ ಇವನಿಗೆ ಏನಂತಾನ, ನನಗೆ ಸೀರೆ ಉಡಿಸಿ ನೀ ಕುಡಿಸಿದೆ ಅಂದ್ರ ನಿನಗೆ ಸೀರೆ ಉಡಿಸಲಾರ್ದೆ ನಾ ಬಿಡುವುದಿಲ್ಲ ದ್ವಾಪರದಾಗ ಅಂತೇಳಿ ಸತ್ಯಭಾಮಿ ರುಕ್ಮಿಣಿಗೆ ಪಾರಿಜಾತ ಪುಷ್ಪದ ಸಲುವಾಗಿ ಜಗಳ ಹಚ್ಚಿದ್ದ. ಕೊರವಂಜಾಗಿ ಶ್ರೀಕೃಷ್ಣ ಬಂದಿದ್ದ.
ಹೌದು ಹೌದು.
ನಿಂದೇನಾದ್ರು ನಡಬರ್ಕ ಅದ್ರಾಗ ನಿಂದೇನಾರು ನಮಗೆ ಶಾಪ ಹತ್ತಿತ್ತಂದ್ರೆ ನಮ್ಮ ಶಾಪದಿಂದ ಹುಟ್ಟಿರಿ ಸೀರೆ ಅನ್ನು.
ಏ ಅಲ್ಲೇನಿಲ್ರಿ ಮಾಸ್ತರ ಪಾಲ. ಹೌದು ಹೌದು.
ನಾವು ಸೀರೆ ಉಟ್ಕೊಂಡ್ರೆ ಏನು ನಮ್ಮ ಸಾಮಾನು ಬದಲಿ ಆಗಿಲ್ಲ, ಹಂಗಿದ್ದು ಹಂಗೆ ಇದ್ದು ಏನು ಸಮಾಜ ಬೇಕಾದಷ್ಟು ಸೀರೆ ಉಡ್ತಾನೆ.
ಹೌದು ಹೌದು. ಹೌದಲ್ರಿ ಮಾಸ್ತರ.
ಅವರ ಹೆಂಗ ನಾಟಕ ಇರ್ತದ ಅದು ಒಂದ.
ಹೌದು.
ಈಗ ನಾಟಕ ಮಾಡಾಗ ಸೀರೆ ಉಡ್ತಾರ, ಮತ್ತು ಕಿಚಕ ಗುಡ್ಯಾಗ ಭೀಮನು ಸುಮ್ಮ ಒಂದು ಸೀರೆ ಸುತ್ಕೊಂಡ ಆ ವೇಷ ಬದಲಿ ನಮ್ಮ ವೇಷಭೂಷಣ ಸಾಮಾನು ಬದಲಿ ಆತವ ಆಗಂಗಿಲ್ಲ, ಅದು ಹಂಗೆ ಇರ್ತದ.
ಏ ಉಡ್ತಾರಲ್ರಿ ಮಾಸ್ತರ. ಹೌದು. ಏ ಆಗಂಗಿಲ್ರಿ ಮಾಸ್ತರ. ಹೌದು.
ದ್ರೌಪದಿಗೆ ಕಾಪಾಡೋಗೋಸ್ಕರವಾಗಿ ಅವ ಸೀರೆ ಉಟ್ಟು ಅವ ಹೊಡೆದನ.
ಹೌದು ಹೌದು.
ಮತ್ತು ನೀವು ಹೊಯ್ಕೊಳಕತ್ತಿಲ್ಲ ನನಗೆ ಭೀಮ್ ಕೆಡಿಸ್ತಾನ ಅಂತ, ಕಿಚ್ಚ ಕೆಡಿಸ್ತಾನ ಅಂತೇಳಿ.
ಹೌದು ಹೌದು.
ಮತ್ತು ನೀ ಅಟ್ಟು ಸಾಮರ್ಥ್ಯ ಉಳ್ಳಾಕಿ ನೀನೇ ರಕ್ಷಣೆ ಮಾಡ್ಕೋಬೇಕು, ಮಾಡ್ಕೊಳ್ಳೋದಾಗಂಗಿಲ್ಲ.
ಹೌದು ಹೌದು. ಏ ಆಗಂಗಿಲ್ರಿ ಮಾಸ್ತರ.
ನೀ ಮತ್ತೆ ಯಾರೇ ಬಂದು ನಾವು ನಿನಗೆ ರಕ್ಷಣೆ ಮಾಡ್ಬೇಕು, ಅವಾಗ ನೀ ರಕ್ಷಣೆ ಆಗಿದ್ದು ನಿನ್ನ ಕೈಲಿ ಏನೋ ನೀಗಿಲ್ಲ.
ಹೌದು ಹೌದು. ಹೌದು.
ಅದಕ್ಕೆ ಇರಲಿ, ನಾನೇ ಯಾರು ಗೊತ್ತು ಕುಂದ್ರಬಾರ್ದು. ಇನ್ನೊಂದು ವಿಷಯ ಬಿಡಿಸಿ ಅವ್ರಿಗೆ ಮತ್ತೆ ಪಾಳೆ ಕೊಡು, ಮತ್ತೇನು ಒದರ್ತಾಳೆ ಒದರ್ಲಿ, ಮತ್ತೆ ಒದರಿದೇ ಮಜಾ ಬರ್ತದೆ.
ಹೌದು ಹೌದು.
ಏ ಮುಂದೆ ಇದು ವಿಷಯದಲ್ಲಿ ವಿಷಯ ತಿಳಿಸುವೇನೋ,
ಹೌದು.
ಯಾರಿರ ಹಸುವ ಆದ್ರ ಪ್ರಸಾದ ಚಾಲು ಐತಿ ಮಗಲಾಗ.
ಹೌದು ಹೌದು.
ಆ ಕಮಿಟಿಯವರ ವಾರ್ನಿಂಗ್ ಐತಿ, ಪ್ರಸಾದ ಮಾಡ್ರಿ ಆವಾಗ ಮಾಡಿ ಚಂದಾಗಿ ತಾಟ ತೊಳೆದು ಕೊಡರಿ ಮಂದಿಗ.
ಈಗ
ಊಟ ಮಾಡಿ ಹಂಗೆ ಬಿಟ್ಟು ಹೋಗಬ್ಯಾಡ್ರಿ ನೀವು, ಇದುವ ನಿಮ್ಮ ಮನೆಯ ಅಲ್ಲ ತಾಟ ತೊಳೆಯಾಕ ಗುಡಿಯಾಗ. ಮುಂದೆ ಕೇಳೋ ಜೀವ ಇದು ಎಲ್ಲಿಂದ ಬಿಳಿದು ಬಂತು, ಆ ಭಗವಂತನೇ ಮೊದಲ ಮೋಕ್ಷ ಕಣ್ಶಾನಿ ಬರೀಗ.
ಹೌದು ಹೌದು.
ಮುಂದ ವಿಷಯ ತಿಳಿಸಿ ಹೇಳೂನು ಸಂಕ್ಷೇಪದಾಗ, ಇನ್ನ ಪದ ಮುಗಿಸಿ ಪಾಳೆ ತಮ್ಮ ಕೊಡುನು ಅವರೀಗ.
ಈಗ
ಹಾದಿ ಹಿಡಾದ ನೀನು ಹಾಡುತ್ತಾ ಬರಬೇಕು, ಭೇದನೆ ತಿಳಿತದ ಎಲ್ಲಾರೀಗ. ಹಾದಿ ಹಿಡಿದು ನೀನು ಹಾಡುತ್ತಾ ಬರಬೇಕು, ಭೇದ ತಿಳಿಯತಾದ ಎಲ್ಲ.
ಎಲ್ಲರಿಗ ಜಿಯ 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 ಜಿಯ
ಅದಕ್ಕೇನಂತಾನ ಕವಿ?
ಏನಂತಾನ್ರಿ ಮಾಸ್ತರ?
ಅದಕ್ಕೆ ಮತ್ತೆ ಯಾವ್ಯಾವ ಉಳಿದು ಅವ್ರ ವಿಷಯ
ಹಾ ಹೌದಲ್ರಿ ಮಾಸ್ತರ.
ಅನೇಕ ವಿಷಯಗಳನ್ನು ಬರ್ತಾ ಹೋಗ್ತಾ ಅವ್ರೇನಂದಿದ್ರು, ಒಂದು ಮಹಾತ್ಮರ ಪದ ಹಾಡಂದಿದ್ರು. ಊಟ ಮಾಡ್ಲತ್ತಾರ ಆಯ್ತು, ಒಂದು ಯಾವ್ದಾರ ಒಂದು ಮಹಾತ್ಮರ ಹಾಡ್ತೀನಿ. ಅದಕ್ಕೆ ಹೆಂಗೈತಂದ್ರೆ ಅವರು ಊಟ ಮಾಡ್ಲತ್ತಾರತ್ತ, ಅವ್ರ ಪದದ ಜವಾಬ್ ಮುಗ್ದದ.
ಹಾ ಏ ಹೌದು ಹೌದಲ್ರಿ. ಹೌದು ಹೌದು.
ಈಗ ಒಂದು ಯಾವ್ದು ಅವ್ರು ಮಹಾತ್ಮರು ಹೇಳಲ್ಲ, ಒಂದು ಶಾರ್ಟ್ಕಟ್ನ್ಯಾಗ ಮಹಾತ್ಮರ್ದು ಹಾಡಿ ಅವ್ರಿಗೆ ಪಾಳ್ಯ ಕೊಡೋಣ.
ಹೌದು
ಏ ಅವರ ಊಟ ಆಗುವುದರಲ್ಲಿ ಪಾಳೆ ಬಂದಿತ್ತು ಸನೆಯ
ಹೌದು.
ತಮ್ಮ, ಇದರಾಗೆ ಅವರು ಮಹಾತ್ಮರದು ಹಾಡು ಅಂದಾರಂದಾಗ.